ಹಿಂದೂ ಧಾರ್ಮಿಕ ಮುಖಂಡರೇಕೆ ಮೌನವಾಗಿದ್ದಾರೆ? ಇದುವೇ ಈ ಹೊತ್ತಿನ sanmarga ಸಂಪಾದಕೀಯ. ನಾನು ಶಂಶೀರ್ ಬುಡೋಳಿ. ನಿಜಕ್ಕೂ ಧರ್ಮ ಅಸಹಿಷ್ಣುಗಳು ಯಾರು ಎಂಬುದನ್ನ ಉತ್ತರ ಪ್ರದೇಶ ಮತ್ತೊಮ್ಮೆ ದೇಶದ ಮುಂದೆ ಬಹಿರಂಗವಾಗಿ ಸಾರಿ ಹೇಳಿದೆ. ಬರೇಲಿ ಜಿಲ್ಲೆಯ ಮುಸ್ಲಿಂ ಧರ್ಮಗುರುಗಳ ಸಭೆಯನ್ನ ನಡೆಸಿರುವ ಬರೇಲಿಯ ಹಿರಿಯ ಪೊಲೀಸ್ ಅಧೀಕ್ಷಕ ಗುಲೆ ಸುಶೀಲ್ ಚಂದ್ರಬಾನ್ ಮಸೀದಿಗಳಿಗೆ ಹೊದಿಕೆ ಹಾಕುವಂತೆ ಹೇಳಿದ್ದಾರೆ. ಹಾಗಂತ ಹೀಗೆ ಹೊದಿಕೆಯನ್ನ ಹಾಕುವುದು ಧೂಳಿನಿಂದಲೋ ಬಿಸಿಲಿನಿಂದಲೋ ರಕ್ಷಣೆ ಹೊಂದುವುದಕ್ಕಲ್ಲ. ಬರೇಲಿಯ ನರಸಿಂಹ ದೇವಾಲಯ, ಶಹಜಾನ್ಪುರದ ಫೂಲ್ಮತಿ ದೇಗುಲದಿಂದ ಹೋಳಿ ಹಬ್ಬದ ಹಿನ್ನೆಲೆಯಲ್ಲಿ ಮೆರವಣಿಗೆ ನಡೆಯುತ್ತೆ. ಕಿಡಿಗೇಡಿಗಳು ಮಸೀದಿಗಳಿಗೆ ಬಣ್ಣವನ್ನ ಎರಚದಂತೆ ತಡೆಯುವುದೇ ಇದರ ಉದ್ದೇಶ. ಪೊಲೀಸ್ ಅಧಿಕಾರಿಗಳ ಈ ಸೂಚನೆಯನ್ನ ಅಲ್ಲಿನ ಮುಸ್ಲಿಂ ಸಮುದಾಯ ಪಾಲಿಸಿದೆ. ಮೆರವಣಿಗೆ ಸಾಗುವಂತಹ ದಾರಿಯಲ್ಲಿನ ಮಸೀದಿಗಳಿಗೆ ಹೊದಿಕೆ ಹಾಕಿರುವಂತಹ ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಇದರ ಜೊತೆಗೆ ಇನ್ನಷ್ಟು video ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆ ಆಗ್ತಾ ಇದೆ. ವಾಹನದಲ್ಲಿ ಹೋಗ್ತಾ ಇರುವಂತಹ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳ ಮೇಲೆ ಬಲವಂತದಿಂದ ಬಣ್ಣವನ್ನು ಎರಚಿ ಧಾರ್ಮಿಕ ಘೋಷಣೆಯೊಂದಿಗೆ ಸಂಭ್ರಮ ಪಡ್ತಾ ಇರುವುದು ಇದರಲ್ಲಿ ಕಾಣಿಸ್ತಾ ಇದೆ. ಅಂದಹಾಗೆ ಈದಿನ ಸಮಯದಲ್ಲಿ ಅಥವಾ ಪೈಗಂಬರರ ದಿನದ ಹೆಸರಲ್ಲಿ ನಡೆಯುವಂತಹ ಮೆರವಣಿಗೆಗಳ ವೇಳೆ ದೇಗುಲಗಳಿಗೆ ಹೊದಿಕೆ ಹಾಕುವಂತೆ ಆದೇಶವನ್ನ ನೀಡ್ತಾ ಇದ್ರೆ ಏನಾಗ್ತಾ ಇತ್ತು? ಟಿವಿ ಚಾನೆಲ್ಗಳಲ್ಲಿ ಯಾವೆಲ್ಲ ರೀತಿಯ ಚರ್ಚೆ ನಡೀತಾ ಇತ್ತು? ಸೋಷಿಯಲ್ ಮೀಡಿಯಾದ ಅಬ್ಬರ ಹೇಗಿರ್ತಾ ಇತ್ತು? ಮುಸ್ಲಿಮರನ್ನ ಅಸಹಿಷ್ಣುಗಳು, ಕಾನೂನು ಭಂಜಕರು, ಹಿಂದೂ ವಿರೋಧಿಗಳು ಎಂದೆಲ್ಲ ಮಾಧ್ಯಮಗಳ ಮುಂದೆ ಘೋಷಣೆ ಮಾಡುವಂತಹ ರಾಜಕಾರಣಿಗಳು ಮತ್ತು ಅವರ ಬೆಂಬಲಿಗರು ಎಷ್ಟಿರ್ತಾ ಇದ್ರು? ಈ ದೇಶದಲ್ಲಿ ಹೋಳಿಯಂತೆಯೇ ಈದನ್ನ ಆಚರಿಸಲಾಗುತ್ತೆ. ಆದರೆ ಈ ದೇಶದ ಯಾವ ದೇಗುಲ ಈದಿನಿಂದ ಗಾಬರಿಗೊಂಡದ್ದಿಲ್ಲ, ಟಾರ್ಪಲಿನ್ ಹೊದಿಸಲಾದದ್ದು ಇಲ್ಲ. ಹಬ್ಬ ಎಂಬುದು ಆಯಾ ಧರ್ಮದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಸೊಗಡಿತನದ ಪ್ರತೀಕವೇ ಹೊರತು ಅನ್ಯ ಧರ್ಮ ಅಸಹಿಷ್ಣುತೆಯ ಆಯುಧ ಅಲ್ಲ. ಹೋಳಿ ಹಬ್ಬಕ್ಕೊಂದು ಹಿನ್ನೆಲೆ ಇದೆ. ಆ ಹಿನ್ನೆಲೆಯ ಯಾವ ಭಾಗದಲ್ಲೂ ಮತ್ತು ಯಾವ ಪುಟದಲ್ಲೂ ಮುಸ್ಲಿಮರ ಪ್ರಸ್ತಾಪವೇ ಇಲ್ಲ. ಮುಸ್ಲಿಮರನ್ನ ವಿರೋಧಿಸುವುದಕ್ಕಾಗಿಯೂ ಅಥವಾ ಅವರ ಮಸೀದಿಗೆ ಬಣ್ಣವನ್ನ ಎರಚುವುದಕ್ಕಾಗಿಯೂ ಹೋಳಿ ಆಚರಿಸಬೇಕೆಂಬ ಒಂದು ಸಣ್ಣ ಗೆರೆಯ ಉಲ್ಲೇಖವೂ ಅಲ್ಲಿಲ್ಲ. ಅದು ಪೂರ್ತಿಯಾಗಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಖುಷಿಯ ಒಂದು ಪ್ರದರ್ಶನ ಅಷ್ಟೇ. ಹಬ್ಬಗಳೆಲ್ಲ ಸಾಮಾನ್ಯವಾಗಿ ಹೀಗೆ ಇರುತ್ತೆ. ಗಣೇಶ ಚತುರ್ಥಿ ಆಗಲಿ, ದೀಪಾವಳಿ ಆಗಲಿ, ಅಥವಾ ಮುಸ್ಲಿಮರ ಈದ್ ಹಬ್ಬ ಆಗಲಿ, ಕ್ರೈಸ್ತರ ಕ್ರಿಸ್ಮಸ್ ಹಬ್ಬ ಆಗಲಿ, ಯಾವುದು ಕೂಡ ಇನ್ನೊಂದು ಧರ್ಮವನ್ನ ದ್ವೇಷ ಮಾಡಿಕೊಂಡು ಕೆರಳಿಸಿಕೊಂಡು ಹುಟ್ಟಿದ್ದಲ್ಲ. ಆಯಾ ಧರ್ಮಗಳ ಅನುಯಾಯಿಗಳು ಸಂತಸ ಪಡುವಂತಹ ಸಂದರ್ಭಗಳಾಗಿ ಇದೆಲ್ಲ ಉಳಿದುಕೊಂಡಿದೆ. ಹೀಗಿರುವಾಗ ಹೋಳಿ ಹಬ್ಬ ಆಚರಿಸುವವರು ಅದನ್ನ ಆಚರಿಸದವರ ಮೇಲೆ ಬಣ್ಣವನ್ನೇಕೆ ಎರಚಬೇಕು? ಮಸೀದಿಗಳನ್ನ ಯಾಕೆ ಗುರಿಯಾಗಿಸಬೇಕು? ಹೋಳಿಗೂ ಮಸೀದಿಗೂ ಏನು ಸಂಬಂಧ? ತಮಾಷೆ ಏನೆಂದ್ರೆ, ಮಸೀದಿಗೆ ಬಣ್ಣ ಎರಚುವಂತಹ ಕಿಡಿಗೇಡಿಗಳನ್ನ ಮಟ್ಟ ಹಾಕಬೇಕಾದಂತಹ ಪೊಲೀಸ್ ಇಲಾಖೆ ಅದರ ಬದಲು ಮಸೀದಿಯನ್ನೇ ಹೊದಿಕೆಯಿಂದ ಮುಚ್ಚುವಂತೆ ಆದೇಶ ನೀಡುತ್ತೆ. ಬರೇಲಿ ಅಥವಾ ಶಹಜಾನ್ಪುರದ ಯಾವ ಮಸೀದಿಯೂ ಹೋಳಿ ಹಬ್ಬದ ವಿರುದ್ಧ ಮಾತಾಡಿಲ್ಲ ಅಥವಾ ಹೋಳಿ ಹಬ್ಬದ ಮೆರವಣಿಗೆಯ ದಿನದಂದು ತನ್ನದೇ ಕಾರ್ಯಕ್ರಮದ ಮೆರವಣಿಗೆಯನ್ನ ಇಟ್ಕೊಂಡಿಲ್ಲ. ಹೀಗಿರುವಾಗ ಕಿಡಿಗೇಡಿಗಳನ್ನ ಮಟ್ಟ ಹಾಕಬೇಕಾದಂತಹ ಬದಲು ಮಸೀದಿಗಳನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವುದಕ್ಕೆ ಏನರ್ಥವಿದೆ? ಮೆರವಣಿಗೆಯಲ್ಲಿ ಕಿಡಿಗೇಡಿಗಳು ಒಳ ಹೋಗ್ತಾರೆಂಬುದು ಪೊಲೀಸರ ಸಂದೇಹವಾದರೆ ಅದಕ್ಕಾಗಿ ದಂಡಿಸಬೇಕಾದದ್ದು ಮಸೀದಿಯನ್ನು ಅಲ್ಲ, ಕಿಡಿಗೇಡಿಗಳನ್ನು. ಯಾವುದೇ ಮಸೀದಿಯಾಗಲಿ ಮಂದಿರವಾಗಲಿ ಮೆರವಣಿಗೆಗಳನ್ನು ಆಯೋಜನೆ ಮಾಡ್ತಾರೆಂದ್ರೆ ಅದು ಶಾಂತಿಪೂರ್ಣ ಮತ್ತು ದ್ವೇಷರಹಿತವಾಗಿರುವಂತೆ ನೋಡಿಕೊಳ್ಳಬೇಕಾದದ್ದು ಮೆರವಣಿಗೆ ಆಯೋಜಕರ ಕರ್ತವ್ಯ. ಸಾಮಾನ್ಯವಾಗಿ ಪೊಲೀಸರು ಆಯೋಜಕರಿಂದ ಈ ಬಗ್ಗೆ ಮುಚ್ಚಳಿಕೆಯನ್ನ ಪಡೆದುಕೊಳ್ಳುವುದು ಇದೆ. ಅದು ಬಿಟ್ಟು ಮಸೀದಿಗಳನ್ನೇ ಅಪರಾಧಿಯಂತೆ ಕಾಣುವುದಕ್ಕೆ ಏನೆನ್ನಬೇಕು? ನಿಜವಾಗಿ ಮಸೀದಿಗಳನ್ನ ಹೊದಿಕೆಯಿಂದ ಮುಚ್ಚಿ ಎಂದು ಪೊಲೀಸರು ಮುಸ್ಲಿಮರಿಗೆ ಸೂಚನೆ ನೀಡುವುದರಲ್ಲಿ ಒಂದು ಸಂದೇಶವಂತೂ ಸ್ಪಷ್ಟವಾಗಿ ರವಾನೆಯಾಗಿದೆ. ಹೋಳಿಯು ಬರೀ ಹಬ್ಬವಾಗಿ ಉಳಿದಿಲ್ಲ, ಅದು ಮುಸ್ಲಿಂ ದ್ವೇಷವನ್ನ ಕಾರುವುದಕ್ಕಿರುವಂತಹ ಒಂದು ಸಂದರ್ಭ ಆಗ್ತಾ ಇದೆ. ಮಾತ್ರವಲ್ಲ, ವ್ಯವಸ್ಥೆ ಇದನ್ನ ಒಪ್ಪಿಕೊಳ್ಳುತ್ತಲೂ ಇದೆ. ಇದು ನಿಜಕ್ಕೂ ಅಪಾಯಕಾರಿ ಬೆಳವಣಿಗೆ. ಹೋಳಿ ಮೆರವಣಿಗೆಯಲ್ಲಿ ಹೋಗುವವರು ಮಸೀದಿಯನ್ನೇಕೆ ದ್ವೇಷ ಮಾಡ್ತಾರೆ? ಅವರೇಕೆ ಮಸೀದಿಗಳಿಗೆ ಬಣ್ಣ ಎರಚ್ತಾರೆ? ಹಿಂದೂ ಧರ್ಮ ಅನ್ಯ ಧರ್ಮ ಅಸಹಿಷ್ಣುವೇ ಅಲ್ಲ ಎಂದಾದ್ರೆ ಮಸೀದಿಗೆ ಒದಿಸುವಂತೆ ವ್ಯವಸ್ಥೆಗೆ ಕರೆಕೊಡುವಂತಹ ಸನ್ನಿವೇಶ ಉಂಟಾಗಿಯೂ ಯಾಕೆ ಹಿಂದೂ ಧರ್ಮದ ಯಾರು ಮಾತನಾಡ್ತಿಲ್ಲ? ತೀರಾ ತೀರಾ ಸಣ್ಣ ಸಣ್ಣ ವಿಷಯಗಳಿಗೂ ಮುಸ್ಲಿಂ ಧರ್ಮಗುರುಗಳ ಫತ್ವವನ್ನು ಸ್ಪಷ್ಟೀಕರಣವನ್ನ ಕೇಳಲಾಗುವಂತಹ ಈ ದೇಶದಲ್ಲಿ ಮಸೀದಿಗಳನ್ನೇ ಹೊದಿಕೆಯಿಂದ ಮುಚ್ಚಿದ ಘಟನೆಗಳು ನಡೆದ ಬಳಿಕವೂ ಯಾಕೆ ಯಾರ ವಿರೋಧವೂ ವ್ಯಕ್ತ ಆಗ್ತಿಲ್ಲ? ಒಂದು ವೇಳೆ ಮೆರವಣಿಗೆ ಆಯೋಜನೆ ಮಾಡಿದವರು ಈ ಬೆಳವಣಿಗೆಯ ವಿರೋಧಿ ಆದರೆ ಅವರಾದರೂ ಹೇಳಿಕೆ ಕೊಡಬೇಕಿತ್ತಲ್ಲವೇ? ಅಥವಾ ಮಸೀದಿಗಳಿಗೆ ಟಾರ್ಪಲಿನ್ ಹೊದಿಸುವಂತಹ ಸನ್ನಿವೇಶಕ್ಕೆ ವಿಷಾದ ಸೂಚಿಸಿ ಮೆರವಣಿಗೆಯನ್ನೇ ರದ್ದುಗೊಳಿಸಬಹುದಿತ್ತಲ್ಲವೇ? ಹಾಗೆ ಮಾಡ್ತಾ ಇದ್ದಿದ್ರೆ ಅದು ಈ ಹೋಳಿ ಮೆರವಣಿಗೆ ಆಯೋಜಿಸಿದವರ ಕುರಿತಂತೆ ಗೌರವ ಹೆಚ್ಚಿಸ್ತಾ ಇತ್ತು. ದುರಂತ ಏನೆಂದ್ರೆ ಹಿಂದೂ ಧರ್ಮವನ್ನ ಮುಸ್ಲಿಮರ ವೈರಿಯಂತೆ ಬಿಂಬಿಸುವವರ ಕೈ ನಿಧಾನಕ್ಕೆ ಬಲ ಪಡಿತಾ ಇರುವಂತೆ ಕಾಣಿಸ್ತಾ ಇದೆ. ಮುಸ್ಲಿಮರನ್ನ ನಿಂದಿಸುವ, ಹಿಂಸಿಸುವ ಮತ್ತು ಅವರ ಆರಾಧನೆಗಳಿಗೆ ಅಡ್ಡಿಪಡಿಸುವಂತಹ ಘಟನೆಗಳು ಹೆಚ್ಚಾಗ್ತಾ ಇದೆ. ಮಾತ್ರವಲ್ಲ, ಈ ಎಲ್ಲವನ್ನ ಧಾರ್ಮಿಕ ಘೋಷಣೆಯ ಜೊತೆಗೆ ಮಾಡಲಾಗ್ತಾ ಇದೆ. ಆದರೆ ಇದು ಧರ್ಮವಲ್ಲ, ಅಧರ್ಮ ಎಂದು ಘಂಟಾಘೋಷವಾಗಿ ಹೇಳಬೇಕಾದವರು ಮೌನವಾಗಿ ಕುಳಿತಿದ್ದಾರೆ. ಈ ಮೌನವೇ ಈ ಅಧರ್ಮಿಗಳ ಧೈರ್ಯವನ್ನ ಹೆಚ್ಚಿಸುತ್ತಲೂ ಇದೆ. ಮಾತ್ರವಲ್ಲ, ಅವರ ಕೃತ್ಯಗಳು ಮತ್ತು ಘೋಷಣೆಗಳು ಅವರು ಪ್ರತಿನಿಧಿಸುವ ಧರ್ಮಕ್ಕೆ ಮಸಿ ಬಳಿಯುತ್ತಲೂ ಇದೆ. ಸದ್ಯದ ಅಗತ್ಯ ಏನೆಂದ್ರೆ ಧಾರ್ಮಿಕ ಘೋಷಣೆಗಳೊಂದಿಗೆ ಧರ್ಮ ಬಾಹಿರ ಕೃತ್ಯಗಳನ್ನು ನಡೆಸುವವರ ವಿರುದ್ಧ ಹಿಂದೂ ಧರ್ಮದ ಮುಖಂಡರು ಧ್ವನಿ ಎತ್ತಬೇಕು. ಮುಸ್ಲಿಮರನ್ನ ದ್ವೇಷ ಮಾಡುವುದರಿಂದ ಹಿಂದೂ ಧರ್ಮದ ಉದ್ಧಾರ ಆಗದು ಎಂದು ಬಲವಾಗಿ ಸಾರಬೇಕು. ಯಾವುದೇ ಧರ್ಮ ಇನ್ನೊಂದು ಧರ್ಮವನ್ನ ದ್ವೇಷ ಮಾಡುವುದರಿಂದ ಬೆಳೆಯುವುದಕ್ಕೆ ಸಾಧ್ಯ ಇಲ್ಲ. ಆದರೆ ಧರ್ಮದ ಮೌಲ್ಯಗಳನ್ನ ಪಾಲಿಸುವುದರಿಂದ ಧರ್ಮ ಬೆಳೆಯುತ್ತೆ, ನಾವು ಬೆಳಿತೀವಿ. ಹಬ್ಬವಾಗಲಿ ಅದಕ್ಕೆ ಸಂಬಂಧಿಸಿ ಏರ್ಪಡಿಸುವಂತಹ ಮೆರವಣಿಗೆ ಆಗಲಿ ಧರ್ಮದ ಮೌಲ್ಯಗಳನ್ನ ಬಿತ್ತುವಂತಿರಬೇಕು. ಆ ಮೆರವಣಿಗೆ ಆ ಧರ್ಮದ ಆ ಅನುಯಾಯಿಗಳ ಅಲ್ಲದವರನ್ನು ಕೂಡ ಆಕರ್ಷಣೆ ಮಾಡಬೇಕು. ಧರ್ಮವೊಂದು ತನ್ನ ಚೌಕಟ್ಟನ್ನು ಮೀರಿ ಬೆಳೆಯುವುದು ಹೇಗೆ? ಹೀಗೆ ಧರ್ಮವೊಂದು ಬೆಳೆಯಬೇಕಾದರೆ ಅದರ ಅನುಯಾಯಿಗಳು ಆ ಧರ್ಮದ ನಿಜ ರಾಯಭಾರಿಗಳಾಗಬೇಕು. ಬದುಕಿನಲ್ಲಿ ಧರ್ಮದ ಮೌಲ್ಯಗಳನ್ನು ಚಾಚು ತಪ್ಪದೆ ಪಾಲಿಸಬೇಕು. ಆಗ ಆ ಅನ್ಯ ಧರ್ಮದ ನೋಡುಗರ ಮೇಲೂ ಕೇಳುಗರ ಮೇಲೂ ಪ್ರಭಾವ ಬೀರುತ್ತೆ. ಇದನ್ನ ಬಿಟ್ಟು ಅನುಯಾಯಿಗಳು ಅನ್ಯ ಧರ್ಮವನ್ನ ದ್ವೇಷ ಮಾಡುವುದನ್ನೇ ಮುಖ್ಯವಾಗಿಸಿಕೊಂಡಾಗ ಧರ್ಮ ಎಷ್ಟೇ ಒಳ್ಳೆಯದಿದ್ರೂ ಪ್ರಾಯೋಗಿಕವಾಗಿ ಅದು ಸೋಲುತ್ತೆ. ಹಿಂಸೆಯನ್ನ ಅಸ್ತ್ರವಾಗಿಸಿಕೊಳ್ಳುವಂತಹ ಎಲ್ಲ ಧರ್ಮೀಯರಲ್ಲೂ ಈ ಎಚ್ಚರಿಕೆ ಇರಬೇಕು. ಇದುವೇ ಈ ಹೊತ್ತಿನ sanmarga ಸಂಪಾದಕೀಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.